ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ ಮಾರ್ಕೆಟು ಹಾಗೂ ಗುಂಟೂರು ಮಾರ್ಕೆಟ್ ಈ ಎರಡು ಮಾರ್ಕೆಟ್ ನಡೆದಿರ್ತವೆ. ಸೊ ಈ ಬ್ಯಾಡಗಿ ಮತ್ತು ಗುಂಟೂರು ಈ ಎರಡೂ ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದು ನಿಮಗೆ ಸಂಪೂರ್ಣ ಅರ್ಥ ಆಗುತ್ತೆ, ಓಕೆನಾ? ಹಾಗಾದರೆ ಬನ್ನಿ, ಇವತ್ತು ನಾವು ಬ್ಯಾಡಗಿ ಮಾರ್ಕೆಟಿಂದಲೇ ಶುರು ಮಾಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಎರಡು ಲಕ್ಷದ ಅರವತ್ನಾಲ್ಕು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಎರಡು ಲಕ್ಷದ ಅರವತ್ನಾಲ್ಕು ಸಾವಿರ ಚೀಲಗಳು, ಓಕೆ. ಅದರಲ್ಲಿ ಡಬ್ಬಿ ಡಿಲಿಕ್ಸ್ ಡಬ್ಬಿ ಡಿಲಿಕ್ಸ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಸಾವಿರ ಮಾರಾಟ ಆಗಿದ್ದಾವೆ. ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಸಾವಿರ ಮಾರಾಟ ಆಗಿದ್ದಾವೆ, ಓಕೆನಾ? ಇನ್ನು ಡಬ್ಬಿ ಬೆಸ್ಟ್ ಡಬ್ಬಿ ಬೆಸ್ಟ್ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಮಾರಾಟ ಆಗಿದ್ದಾವೆ. ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು double five three one best double five three one best ಏಳು ಸಾವಿರದ ಐದುನೂರಿಂದ ಹತ್ತು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಹನ್ನೊಂದು ಸಾವಿರ ಕೂಡ ಕ್ರಾಸ್ ಆಗಿಲ್ಲ ಇವತ್ತು ಡಬಲ್ ಫೈವ್ ತ್ರೀ ಒನ್, ಓಕೆನಾ? ರೇಟ್ ಕಡಿಮೆ ಆಗ್ತಾ ಬರ್ತಾ ಇದೆ double double five three one ಕಾಯಿದು, okay. ಇನ್ನು ಕೆ ಡಿ ಎಲ್ ಕಡ್ಡಿ ಡಿಲಿಕ್ಸ್ ಕಡ್ಡಿ ಡಿಲಿಕ್ಸ್ ಇಪ್ಪತ್ತು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರವರೆಗೂ ನಡೆದಿದೆ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಪ್ರತಿ ಒಂದು ಕ್ವಿಂಟಾಲ್ಗೆ. ಕಡ್ಡಿ ಡಿಲಿಕ್ಸ್ ಇಪ್ಪತ್ತರಿಂದ ಇಪ್ಪತ್ತ್ಮೂರು. ಇನ್ನು ಕಡ್ಡಿ ಬೆಸ್ಟ್ ಕ್ವಾಲಿಟಿ ಇರ್ತಕ್ಕಂಥವು ಹದಿಮೂರರಿಂದ ಹದಿನಾರು ಸಾವಿರ ಮಾರಾಟ ಆಗಿದೆ. ಹದಿಮೂರು ಸಾವಿರದಿಂದ ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಕಡ್ಡಿ ಬೆಸ್ಟ್. ಇನ್ನು two zero four three Syngenta ನೋಡೋದಾದರೆ ಹತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, two zero four three rate jump ಆಗ್ತಾ ಬರ್ತಾ ಇದೆ ಅಂತ ಹೇಳ್ತಾ ಇದೀವಿ. ಮಾರ್ಚ್ ಆದಮೇಲೆ ಕೂಡ ಜಂಪ್ ಆದರೆ ಆಶ್ಚರ್ಯ ಪಡಬೇಕಾದ ವಿಷಯ ಕೂಡ ಏನಲ್ಲ ಇದು. ಯಾಕಂದರೆ ಹದಿಮೂರು ಇತ್ತು, ಹದಿನಾಲ್ಕು ಆಯ್ತು, ಈಗ ಹದಿನೈದು ಸಾವಿರ ಬಂದಿದೆ ಟೂ ಜೀರೋ ಫೋರ್ ತ್ರೀ ಸಿಜೆಂಟಾದ್ದು. ಹತ್ತುವರೆ ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗ್ತಾ ಇದ್ದಾವೆ, ಓಕೆನಾ? ಇನ್ನು ಡಿ ಡಿ ಹನ್ನೆರಡರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ಡಿ ಡಿ ಹನ್ನೆರಡರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು ಕೊನೆಗೆ ನಮ್ಮ ರುದ್ರ ಬ್ಯಾಡಗಿ, ಓಕೆ, ರುದ್ರ ಬ್ಯಾಡಗಿ ನೋಡೋದಾದರೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ರುದ್ರ ಬ್ಯಾಡಗಿ ಹದಿನಾಲ್ಕು ಸಾವಿರ ಇತ್ತು, ಈಗ ಹದಿಮೂರು ಸಾವಿರ ಆಯ್ತು, ಈಗ ಮತ್ತೆ ಹನ್ನೆರಡು ಸಾವಿರಕ್ಕೆ ಬಂದು ನಿಂತಿದೆ ರುದ್ರ ಬ್ಯಾಡಗಿ. ಯಾಕಂದರೆ ಕಾಯಿ ಕ್ವಾಲಿಟಿ ಹೋಗಿರಲ್ಲ ಅನಿಸ್ತಾ ಇದೆ ಮಾರ್ಕೆಟ್ಗೆ. ಯಾಕಂದರೆ ಕಾಯಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿ ರೇಟ್ ನಿಗದಿ ಮಾಡ್ತಾರೆ, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾನು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಇವತ್ತು ತೊಂಬತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ಹತ್ತು ಸಾವಿರದಿಂದ ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದ್ದಾವೆ. ತೇಜ ಕಾಯಿ ಹತ್ತರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದ್ದಾವೆ. ಇನ್ನು ಡಿ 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 ಕಾಯಿ ಹನ್ನೊಂದರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ನೋಡಿ, ಡಿ ಡಿ ಹನ್ನೊಂದರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಓಕೆನಾ? ಇನ್ನು ನಂಬರ್ ಫೈವ್ ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ನಂಬರ್ ಫೈವ್ ಹನ್ನೊಂದರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ. ಹನ್ನೊಂದರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ ನಂಬರ್ ಫೈವ್. ಇನ್ನು two seven three and Kubera two seven three and Kubera ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಒಂಬತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಸೂಪರ್ ಟೆನ್ ಒಂಬತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಇನ್ನು three double five Byadgi three double five Byadgi ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ ತ್ರೀ ಡಬಲ್ ಫೈವ್ ಬ್ಯಾಡಗಿದು. ಓಕೆ, ಇನ್ನು ಸಿಜೆಂಟಾ ಬ್ಯಾಡಗಿ ಸಿಜೆಂಟಾ ಬ್ಯಾಡಗಿ ಇದು ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ ಸಿಜೆಂಟಾ ಬ್ಯಾಡಗಿ. ಇನ್ನು ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಹನ್ನೊಂದರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ. ಟೂ ಜೀರೋ ಫೋರ್ ತ್ರೀ ಹನ್ನೊಂದರಿಂದ ಹದಿನಾಲ್ಕು ಸಾವಿರ. ಬ್ಯಾಡಗಿ ಮಾರ್ಕೆಟಲ್ಲಿ ಟೂ ಜೀರೋ ಫೋರ್ ಜೀರೋ ಹದಿನೈದು ಸಾವಿರ, ಒಂದು ಸಾವಿರ ರೂಪಾಯಿ ಜಾಸ್ತಿ ಮಾರಾಟ ಆಗಿದೆ ಬ್ಯಾಡಗಿ ಮಾರ್ಕೆಟಲ್ಲಿ. ಓಕೆನಾ? ಸೊ ಇದಿಷ್ಟು ನಾನು ನಿಮಗೆ ಬ್ಯಾಡಗಿ ಮತ್ತು ಗುಂಟೂರು ಎರಡೂ ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.